ಮೊದಲನೇ ಪ್ರಶ್ನೆ ಬಂದು, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪರಿಸರ ಕಾರ್ಯಕ್ಷಮತೆ ಸೂಚ್ಯಂಕದಲ್ಲಿ ಭಾರತವು ಎಷ್ಟನೇ ಸ್ಥಾನದಲ್ಲಿದೆ? ಮೊದಲ ಆಪ್ಷನ್ಸ್ ಎ ಒಂದೂರ ಐವತ್ತಾರನೇ ಸ್ಥಾನ, ಬಿ ಒಂದೂರ ಹತ್ತನೇ ಸ್ಥಾನ, ಸಿ ಒಂದೂರ ಎಪ್ಪತ್ತಾರನೇ ಸ್ಥಾನ, ಡಿ ಒಂದೂರ ಎಪ್ಪತ್ತನೇ ಸ್ಥಾನ. ಸರಿಯಾದ ಉತ್ತರ ಸಿ ಒಂದೂರ ಎಪ್ಪತ್ತಾರನೇ ಸ್ಥಾನ. ನೆಕ್ಸ್ಟ್ ಪ್ರಶ್ನೆ ಬಂದು, ಎಲ್ಲ ತರಂಗಗಳ ಮೂಲಭೂತ ಲಕ್ಷಣಗಳು. ಮೊದಲ ಆಪ್ಷನ್ಸ್ ಎ ತರಂಗಾಂತರ, ಬಿ ಆವರ್ತನ, ಸಿ ವೇಗ, ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಡಿ ಮೇಲಿನ ಎಲ್ಲವೂ. ನೆಕ್ಸ್ಟ್ ಪ್ರಶ್ನೆ ಬಂದು, ಅಟ್ಲಾಂಟಿಕ್ ಮತ್ತು ಪೆಸಿಫಿಕ್ ಎರಡು ಕರಾವಳಿ ತೀರಗಳನ್ನು ಹೊಂದಿರುವ ಏಕೈಕ ದಕ್ಷಿಣ ಅಮೆರಿಕದ ದೇಶ ಯಾವುದು? ಮೊದಲ options A Venezuela, B Chile, C Brazil, D Colombia. ಸರಿಯಾದ ಉತ್ತರ ಡಿ ಕೊಲಂಬಿಯಾ. ನೆಕ್ಸ್ಟ್ ಪ್ರಶ್ನೆ ಬಂದು, ಕರ್ನಾಟಕದಲ್ಲಿ ಅತಿ ಹೆಚ್ಚು ಕೆರೆ ನೀರಾವರಿ ಹೊಂದಿರುವ ಜಿಲ್ಲೆ ಯಾವುದು? ಮೊದಲ options A Kalaburagi, B Shivamogga, C Vijayapura, D Haveri. ಸರಿಯಾದ ಉತ್ತರ ಬಿ ಶಿವಮೊಗ್ಗ. ನೆಕ್ಸ್ಟ್ ಪ್ರಶ್ನೆ ಬಂದು, ಈ ಕೆಳಗಿನ ಯಾವ ಶಕ್ತಿ ಸಂಗ್ರಹವಾದ ಶಕ್ತಿ ರೂಪವಲ್ಲ? ಮೊದಲ ಆಪ್ಷನ್ಸ್ ಎ ಪರಮಾಣು ಶಕ್ತಿ, ಬಿ ಜೈವಿಕ ಶಕ್ತಿ, ಸಿ ವಿದ್ಯುತ್ ಶಕ್ತಿ, ಡಿ ರಾಸಾಯನಿಕ ಶಕ್ತಿ. ಸರಿಯಾದ ಉತ್ತರ ಸಿ ವಿದ್ಯುತ್ ಶಕ್ತಿ. ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಪ್ಪ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಮ್ಮ ಚಾನಲ್ ದೇವರ ಮಕ್ಕಳು ಚಾನಲ್.